Hi hello ಎಲ್ಲರಿಗೂ ನಮಸ್ಕಾರ. ನಾನು Manjari. Welcome to my YouTube channel Twins Mom Creation World. ಬನ್ನಿ, ನಾನು ಈ ದಿನ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಇಶಾ ಫೌಂಡೇಶನ್ ಅವರ ಸದ್ಗುರು ಆದಿಯೋಗಿ ಸನ್ನಿಧಿಗೆ ಹೋಗ್ತಾ ಇದ್ದೀನಿ. ತಮಿಳ್ನಾಡಿಗೆ ಕೊಯಮತ್ತೂರಿಗೆ ಹೋಗ್ತಾ ಇದ್ದೀನಿ ಅನ್ಕೋಬೇಡಿ. ಇದು ಬೆಂಗಳೂರಿಂದ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಚಿಕ್ಕಬಳ್ಳಾಪುರದಲ್ಲಿ ಸದ್ಗುರು ಜಗ್ಗಿಯವರು ಸ್ಥಾಪಿಸಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಬಸ್ಸಲ್ಲಿ ಹೋಗೋದು ಹೇಗೆ ಮತ್ತು ಟ್ರೈನಲ್ಲಿ ಆ ಸ್ಥಳನ ತಲುಪೋದು ಹೇಗೆ ಅನ್ನೋ ಮಾಹಿತಿ ಕೊಡಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಟ್ರೈನಲ್ಲಿ ಹೋಗಬೇಕು ಅಂದರೆ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಟ್ರೈನ್ ಇದೆ. ಟ್ರೈನ್ ಫೇರು ಇಪ್ಪತ್ತು ರೂಪಾಯಿ ಅಷ್ಟೇ. ಅಲ್ಲಿಂದ ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನ್ನಿಗೆ ಇಳಿದು ರೈಲ್ವೆ ಸ್ಟೇಷನಿಂದ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ Chikkaballapur K S R T C bus stand ಬರುತ್ತೆ. ಅಲ್ಲಿಂದ ನಿಮಗೆ ಆದಿಯೋಗಿವರೆಗೂ ಬಸ್ ಇದೆ. ಬೇಡ ಅಂತಂದರೆ ಆಟೋದಲ್ಲಿ ಹೋದರೆ ಸೀಟ್ ಲೆಕ್ಕ ಆದರೆ ಫಿಫ್ಟಿ ರುಪೀಸಿಗೆ ಒಂದು ಸೀಟ್ ಲೆಕ್ಕದಲ್ಲಿ ಫಿಫ್ಟಿ ರುಪೀಸ್ ತಗೋತಾರೆ. ಇಲ್ಲ ಒಬ್ಬೊಬ್ಬರನ್ನೇ ಹೋಗಬೇಕಂದ್ರೆ ಟೂ ಫಿಫ್ಟಿ ರುಪೀಸ್ ತಗೊಳ್ತಾ ತಗೊಳ್ತಾರೆ. ಚಿಕ್ಕಬಳ್ಳಾಪುರದಿಂದ K S R T C ಬಸ್ಸವರು ಆದಿಯೋಗಿವರೆಗೂ ಇಪ್ಪತ್ತೈದು ರೂಪಾಯಿ ಫೇರ್ ಮಾಡ್ತಾರೆ. ಸಂಡೇ ಟ್ರೈನ್ ಇರಲ್ಲ, ಟ್ರೈನಿಗೆ ಬರೋಕ್ಕಾಗ ಬರಲಿಕ್ಕೆ ಆಗಲ್ಲ. ರೈಲ್ವೆ ಸ್ಟೇಷನಿಂದ ಬೆಳಗ್ಗೆ ಐದು ಇಪ್ಪತ್ತಕ್ಕೊಂದು ಟ್ರೈನ್ ಹೊರಡುತ್ತೆ, ಎಂಟು ಇಪ್ಪತ್ತಾರಕ್ಕೊಂದು ಟ್ರೈನ್ ಹೊರಡುತ್ತೆ, ಹನ್ನೊಂದು ಹದಿನಾರಕ್ಕೊಂದು ಹೊರಡುತ್ತೆ ಮತ್ತು ನಾಲ್ಕು ಹತ್ತಕ್ಕೊಂದು ಹೊರಡುತ್ತೆ. ಆ ಕಡೆಯಿಂದ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಬೆಳಗ್ಗೆ ಎಂಟು ಇಪ್ಪತ್ತಕ್ಕೊಂದು ಹೊರಡುತ್ತೆ, ಒಂದು ನಲವತ್ತಕ್ಕೊಂದು ಹೊರಡುತ್ತೆ, ಮೂರು ಮೂವತ್ತಕ್ಕೊಂದು ಹೊರಡುತ್ತೆ, ಆರು ನಲವತ್ತೈದಕ್ಕೊಂದು ಟ್ರೈನ್ ಹೊರಡುತ್ತೆ. ಆದರೆ ಆರು ನಲವತ್ತೈದು ಟ್ರೈನೇ ಲಾಸ್ಟು. ನೀವು ಟ್ರೈನಲ್ಲಿ ಲೇಸರ್ ಶೋ ನೋಡಲಿಕ್ಕಾಗಲ್ಲ. ನೀವು ಲೇಸರ್ ಶೋ ನೋಡಬೇಕು ಅಂದರೆ ಅದು ಏಳರಿಂದ ಏಳುವರೆವರೆಗೂ ಇರುತ್ತೆ.
ಬೆಂಗಳೂರಿನಿಂದ ನೀವು ಇಶಾ ಫೌಂಡೇಶನಿಗೆ ಬರಲಿಕ್ಕೆ ಬಸ್ ಫೆಸಿಲಿಟೀಸ್ ಇದೆ.
ನೀವು ಬೇರೆ ಏನಾದ್ರು ಅರೇಂಜ್ಮೆಂಟ್ ಮಾಡಿಕೊಂಡು ಬರಬೇಕಾಗತ್ತೆ.
ಚಿಕ್ಕಬಳ್ಳಾಪುರಕ್ಕೆ ಮೆಜೆಸ್ಟಿಕ್ಕಿಂದ ಟರ್ಮಿನಲ್ ಟೂ ಎನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಎ ಒನ್ ಪ್ಲಾಟ್ಫಾರಮಲ್ಲಿ ಬಸ್ಸಿದೆ. ಟೂ ಅವರ್ಸ್ ಜರ್ನಿ ಅಷ್ಟೇ.
Chikkaballapur K S R T C ಸ್ಟ್ಯಾಂಡಿಂದ ಆದಿಯೋಗಿಗೆ ಬೇಕಾದಷ್ಟು ಬಸ್ಗಳಿದ್ದಾವೆ. ಬಿ ಎಮ್ ಟಿ ಸಿಯವರು ವಜ್ರ ಬಸ್ಸನ್ನು ಒನ್ ಡೇ ಪ್ಯಾಕೇಜಾಗಿ ಟೂರಿಸ್ಟಾಗಿ ಬಿಟ್ಟಿದ್ದಾರೆ. ಒಬ್ಬರು ಪರ್ಸನ್ನಿಗೆ ಐನೂರ ಐವತ್ತು ರೂಪಾಯಿ. ಇಶಾ ಫೌಂಡೇಶನ್ನು ಸೇರಿ ಐದು ಪ್ರೇಕ್ಷಣೀಯ ಸ್ಥಳಗಳಿಗೆ ಕರ್ಕೊಂಡೋಗ್ತಾರೆ. ಮೊದಲನೇದು ನಂದಿ ಹಿಲ್ಸಲ್ಲಿರೋ ಕಣಿವೆ ಬಸವೇಶ್ವರ ಟೆಂಪಲಿಗೆ ಕರ್ಕೊಂಡೋಗ್ತಾರೆ. ಅಲ್ಲಿಂದ ಇಪ್ಪತ್ತರಿಂದ ಮೂವತ್ತು ನಿಮಿಷ ನಿಮಗೆ ನೋಡಲಿಕ್ಕೆ ಟೈಮಿಂಗ್ಸ್ ಕೊಡ್ತಾರೆ. ಅಲ್ಲಿಂದ ಎರಡನೇದು ಭೋಗಿ ನಂದೀಶ್ವರ ಹಿಸ್ಟಾರಿಕಲ್ ಟೆಂಪಲ್ ಇದೆ, ಅಲ್ಲಿ ಕರ್ಕೊಂಡೋಗ್ತಾರೆ. ಅಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷದವರೆಗೂ ನಿಮಗೆ ಸೆಂಡ್ ಸ್ಪೆಂಡ್ ಮಾಡೋಕ್ಕೆ ಕೊಡ್ತಾರೆ. ಅದಾದಮೇಲೆ ಸರ್ ಎಮ್ ಮುದ್ದೇನಹಳ್ಳಿ ಕರ್ಕೊಂಡೋಗ್ತಾರೆ. ಸರ್ ಎಮ್ ವಿಶ್ವೇಶ್ವರಯ್ಯವರ ಹುಟ್ಟೂರು. ಅಲ್ಲಿ ಅವ್ರದ್ದು
ಸರ್ ಎಂ ವಿಶ್ವೇಶ್ವರಯ್ಯನವರ ಸಮಾಧಿ ಮತ್ತು ಮ್ಯೂಸಿಯಂ ಎಲ್ಲ ನೋಡಿಕೊಂಡು ನಿಮಗೆ ಅಲ್ಲಿ ಲಂಚ್ ಬ್ರೇಕ್ ಬಿಡ್ತಾರೆ. ಮೂವತ್ತರಿಂದ ಮೂವತ್ತೈದು ನಿಮಿಷದವರೆಗೂ ಲಂಚ್ ಬ್ರೇಕು. ಅಲ್ಲಿಂದ ನಾಲ್ಕನೇ ಪ್ಲೇಸು ಮೋಕ್ಷ ರಂಗನಾಥ ಟೆಂಪಲ್ಲು. ಅಲ್ಲಿ ಒಂದು ಮೂವತ್ತು ನಿಮಿಷ ಸ್ಪೆಂಡ್ ಮಾಡಲಿಕ್ಕೆ ಬಿಡ್ತಾರೆ. ಅದಾದಮೇಲೆ ಇಶಾ ಫೌಂಡೇಶನ್ಗೆ ಕರ್ಕೊಂಡು ಬರ್ತಾರೆ. ಈ ಪ್ಯಾಕೇಜ್ ಬಸ್ಸುಗಳು ಬಿ ಎಮ್ ಟಿ ಸಿಯವು ವೀಕೆಂಡಲ್ಲಿ ಸಾಟರ್ಡೆ, ಸಂಡೇ ಮತ್ತು ಗೌರ್ಮೆಂಟ್ ಹಾಲಿಡೇಸಲ್ಲಿ ಮಾತ್ರ ಇರುತ್ತೆ, ಬೇರೆ ದಿನಗಳಲ್ಲಿ ಇರಲ್ಲ. ನೀವು ಇದಕ್ಕೆ ಬುಕ್ಕಿಂಗ್ ಮಾಡ್ಕೋಬೇಕಂದ್ರೆ ಆಫ್ಲೈನು, ಆನ್ಲೈನು ಎರಡರಲ್ಲೂ ಬುಕ್ ಮಾಡ್ಕೋಬೋದು. ಇನ್ನೊಂದು ಆಪ್ಷನ್ ಅಂದರೆ ಬಸ್ ಹೊರಡೋ ಟೈಮಲ್ಲಿ ಬಂದ್ಬಿಟ್ಟು ನೀವು ಟಿಕೆಟ್ ತೊಗೊಂಡು ಬರ್ಬೋದು. ಇದು ಮೆಜೆಸ್ಟಿಕ್ಕಲ್ಲಿ ಏರ್ಪೋರ್ಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿಂದ ಹೊರಡ್ತವೆ. ಬೆಳಗ್ಗೆ ಹನ್ನೊಂದುವರೆಯಿಂದ ಶುರುವಾಗುತ್ತೆ. ಐದು ನಿಮಿಷಕ್ಕೂ ಹತ್ತು ನಿಮಿಷಕ್ಕೊಂದು ಬಸ್ಸು, ಪರ್ ಡೇ ಹದಿನೈದರಿಂದ ಇಪ್ಪತ್ತು ಬಸ್ಸು ಹೊರಡುತ್ತೆ. ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗುತ್ತೋ ಆ ಕನ್ವೀನಿಯೆಂಟಿಗೆ ಬರ್ಬೋದು. ಲೇಸರ್ ಶೋ ಮುಗಿಸ್ಕೊಂಡು ಅವರು ಮತ್ತೆ ಸೆವೆನ್ ಫಾರ್ಟಿ ಫೈವ್ಗೆ ಚಿಕ್ಕ ಬ ಇಶಾ ಫೌಂಡೇಶನ್ ಬಿಟ್ಟು ಬೆಂಗಳೂರಿಗೆ ಹೊರಡುತ್ತೆ. ಇದು five places package B M T C ಅವರು ಬಿಟ್ಟಿರೋದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬಿಟ್ಟಿದ್ದಾರೆ. K S R T C official ವೆಬ್ಸೈಟಲ್ಲಿ ನೀವು ಸೀಟ್ ಬುಕ್ಕಿಂಗ್ ಮಾಡ್ಕೋಬೇಕು. ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡೋವಷ್ಟೊತ್ತಿಗೆ ನಾವು ಇಶಾ ಫೌಂಡೇಶನ್ ಹತ್ರನ ಬಂದುಬಿಟ್ವಿ. ಇದನ್ನು ಸದ್ಗುರು ಜಗ್ಗಿ ವಾಸುದೇವ್ ಅವರು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಜಾಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆವಾಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಬಸವರಾಜ ಬೊಮ್ಮಾಯಿಯವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಈ ಒಂದು ಯೋಚನೆ ಬಂದಿರತಕ್ಕಂಥ ಸದ್ಗುರುಗಳಿಗೆ ಒಂದು ದೊಡ್ಡ ನಮಸ್ಕಾರ. ಇಂಥ ಪ್ಲೇಸನ್ನು ಹುಡುಕಿದಾರಲ್ವ, ಅದು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಅದು ನಮ್ಮ ಕರ್ನಾಟಕದಲ್ಲಿ ಇಷ್ಟು ಬೇಗ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ತುಂಬ ಪ್ರಶಾಂತವಾದ ಸ್ಥಳ ಸ್ಥಳ ಇದು. ಆ ಪ್ರಕೃತಿ ಮಡಿಲಲ್ಲಿ ಆ ಶಿವ ಏನೇ ಆದರೂ ನಾನು ಜಗ್ಗಲ್ಲ ಅನ್ನೋ ಥರ ನಿಂತಿದ್ದಾನೆ ಅನಿಸುತ್ತೆ ನನಗೆ. ಅಷ್ಟು ಪ್ರಶಾಂತವಾದ ಮುಖ ಒಂದು. ಈ ಆದಿಯೋಗಿ ಮೂರ್ತಿ ನೂರ ಹನ್ನೆರಡು ಅಡಿ ಎತ್ತರ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಓಪನ್ ಇದೆ. ಇಲ್ಲಿ ಯಾವ ಎಂಟ್ರಿ ಫೀಸೂ ಇಲ್ಲ. ವೆಹಿಕಲ್ಗಳು ಪಾರ್ಕಿಂಗಿಗೆ ಮಾತ್ರ ಒಂದು ವೆಹಿಕಲ್ಲಿಗೆ ಐವತ್ತು ರೂಪಾಯಿ ಈಗ ಮಾಡಿದಾರಂತೆ, ಮೊದಲು ಇರಲಿಲ್ಲಂತೆ, ಈಗ ಮಾಡಿದ್ದಾರೆ. ಫ್ರೀ ಯಾವುದು ಲೇಡೀಸ್ ಬರಬೇಕು ಅಂದರೆ ಬ ನಮ್ಮ ಸಿದ್ದರಾಮಯ್ಯನವರು ಬಸ್ ಚಾರ್ಜ್ ಫ್ರೀ ಮಾಡಿರೋದ್ರಿಂದ ಮಹಿಳೆಯರೆಲ್ಲ ಅಗತ್ಯವಾಗಿ ಬಂದು ನೋಡ್ಕೊಂಡು ಹೋಗ್ಬೋದು ಇದನ್ನು. ಇಲ್ಲಿ ಒಂದು ಸಲ ನಾವು ಜೀವನದಲ್ಲಿ ನೋಡಲೇಬೇಕು ಅನಿಸುತ್ತೆ. ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ ಈ ಪ್ಲೇಸ್ ನೋಡ್ತಾ ಇದ್ದರೆ. ಈ ಶಿವನಿಗೆ ಯಾವುದು ಪೂಜೆ ಇಲ್ಲ, ಯಾವ ಅಭಿಷೇಕನೂ ಇಲ್ಲ. ಆದ್ರೂ ಜನ ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ನಿಮಿಷ ನಿಮಿಷಕ್ಕೂ ಸಾವಿರಾರು ಜನ ಬಂದು ಸೇರ್ತಾ ಇದ್ದಾರೆ. ನೋಡಿ ಇಲ್ಲಿ ನಾವು ಈ ಪಾರ್ಕಿಂಗಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಇಷ್ಟೊಂದು ಜನ ಆಗೋದ್ರು.
ಎಲ್ಲಿ ನೋಡಿದ್ರು ಜನ ಎಲ್ಲರೂ ಲೇಸರ್ ಶೋ ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಅಲ್ಲಿ ಯಾವ ಲೈಟಿನ ವ್ಯವಸ್ಥೆನೂ ಇಲ್ಲ ಎನ್ನುವ ಆ ಪ್ರಕೃತಿ ಮಡಿಲಲ್ಲಿ ಆ ಶಿವ ಹೇಗೆ ನಿಂತಿದ್ದಾನೆ ಅಂದರೆ ಮಂದಸ್ಮಿತನಾಗಿ ನಿಂತಿದ್ದಾನೆ. ಆ ಮೂರ್ತಿ ನೋಡೋಕ್ಕೆ ಒಂದು ಖುಷಿ. ನೋಡಿ ಎಷ್ಟು ಜನ ಬಂದರು ಅಂತ. ಎಲ್ಲ ಅವ್ರವ್ರ ಜಾಗಗಳಲ್ಲಿ ಕೂತ್ ಕೂತ್ಕೊಳ್ತಾ ಇದ್ದಾರೆ. ಮತ್ತು ಚಪ್ಪಲುಗಳಿಗೆ ಬಿಡೋಕ್ಕೆ, ಪಾದರಕ್ಷೆಗಳು ಬಿಡೋಕ್ಕೆ ತುಂಬ ಚೆನ್ನಾಗಿ ಎಂಟ್ರೆನ್ಸಲ್ಲಿ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತಾರೆ ಚೀಲದಲ್ಲಿ. ಅದನ್ನು ಅವರು ತಗೊಂಡು ನಮಗೊಂದು ಟೋಕನ್ ಕೊಡ್ತಾರೆ. ಅದನ್ನು ತಗೊಂಡೋಗಿ ಇಲ್ಲಿ ವಾಶ್ರೂಮ್ ಎಲ್ಲ ಇದೆಯಲ್ಲ ಅಲ್ಲಿ ಇಟ್ಕೊಳ್ತಾರೆ. ನಾವು ವಾಪಸ್ ಬರಬೇಕಾದ್ರೆ ಆ ಟೋಕನ್ ಕೊಟ್ಬಿಟ್ಟು ಪಾದರಕ್ಷೆಗಳನ್ನ ತಗೊಂಡು ಬರಬೇಕು. ಎಲ್ಲೆಂದರಲ್ಲಿ ಚಪ್ಪಲಿಗಳನ್ನ ಬಿಡೋದಿಲ್ಲ. ಇದೊಂದು ಸಿಸ್ಟಮು ಇಲ್ಲಿ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಜನ ಬಂದು ಸೇರ್ಕೊಳ್ತಾ ಇದ್ದಾರೆ ಅಂತ. ಇಲ್ಲಿ ಫುಡ್ ಕೋರ್ಟ್ ಒಂದೇ ಇರೋದು, ಅದು ಬಿಟ್ಟರೆ ಯಾವ ಅಂಗಡಿಗಳು ಇಲ್ಲಿಲ್ಲ. ಅಂಗಡಿಗಳೆಲ್ಲ ಪರ್ಚೇಸಿಂಗ್ಗೆ ಕಮರ್ಷಿಯಲ್ಲು ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲೇ ಇದು. ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಎಲ್ಲೂ ಗಲೀಜಿಲ್ಲ, ತುಂಬ ನೀಟಾಗಿದೆ ಜಾಗ. ತುಂಬ ನೋಡ್ಬೆ ನೋಡಿದ್ರೇ ಆ ಸ್ಥಳ ನೋಡಿದ್ರೇ ಒಂಥರ ಖುಷಿ ಅನಿಸುತ್ತೆ, ಭಾಳ ಮನಸ್ಸು ತಿಳಿಯಾಗುತ್ತೆ ಅಂತ ನನ್ನ ಅನಿಸಿಕೆ. ಇದು ಬ್ಲಡ್ ಡೊನೇಟ್ ಮಾಡೋಕ್ಕೆ ರೆಡ್ ಕ್ರಾಸ್ ಸಂಸ್ಥೆಯವರು ಬಸ್ಸನ್ನು ಕೂಡ ಇಟ್ಟಿದ್ದಾರೆ. ಇದು ಪಾರ್ಕಿಂಗ್ ಏರಿಯಾದಿಂದ ನಾವೀಗ ಮೇಯ್ನ್ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ನೋಡಿ ತುಂಬ ವೆಹಿಕಲ್ಗಳು ಬಂದು ವೆಹಿಕಲ್ಗಳು ಬರಲಿಕ್ಕೆ ಜಾಗ ಇಲ್ಲ, ತುಂಬ ಜನ ಬರ್ತಾ ಇದ್ದಾರೆ. ಆ ಬ ಪ್ರಕೃತಿ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನೋಡಿ ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಹೋಗೋಣ ಅಂತ ಬಂದ್ವಿ. ನಾನು ಮುಂದಿನ ಭಾಗದಲ್ಲಿ ಒಳಗಡೆ ಏನೇನಿದೆ ಮತ್ತು ಆ ಧ್ಯಾನ ಎಲ್ಲದನ್ನು ಹೇಳ್ತಾ ಇದ್ದೀನಿ. ಇವತ್ತಿಗೆ ಇಷ್ಟು. ಮುಂದಿನ ಭಾಗದಲ್ಲಿ ನಾನು ಅದರ ಒಳಗಡೆ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. Thanks for watching.